ಭೂಮಿಯನ್ನು ಕದೀತಿರುವ ದಲಿತನಿಗೆ ಸರ್ಕಾರ ಅಂತೆ ಸರ್ಕಾರ, ದಲಿತರ ಭೂಮಿ ಕಬಳಿಸಿ ಬರ್ತಾ ಇರುವ ದಲಿತನಿಗೆ, ದಲಿತನ ಭೂಮಿಗೆ ದಲಿತನೇ ವಿರೋಧಿ ಮಾಡ್ತಾ ಇರೋದು. ದಲಿತನೇ ಅವ್ರ ಮನೇನ ದಬ್ಬಬೇಕು, ಕೆಲಸ ನಿಲ್ಸೋದು. ಏನು ತಹಶೀಲ್ದಾರ್ ಅವ್ನ್ ಫೋನ್ ಮಾಡಿದ್ರೆ ಬರೋದು, ಆರ್ ಐಗಳು ಬರೋದು, ವಿ ಎಗಳು ಬರೋದು, ನಿಲ್ಸು ಅನ್ನೋದು. ಸರ್ಕಾರಿ ಜಾಗ ಇದ್ರೆ ನಿಲ್ಸು ಸ್ವಾಮಿ, ನಾವು ಬರ್ತೀವಿ ನಿಮ್ ಜೊತೆ. ಏನೋ ಹಕ್ಕುಪತ್ರ ಇದೆ ನೋಡ್ರಿ, ಬೇಕಾದ್ರೆ ಎಲ್ಲಾ ಡಾಕ್ಯುಮೆಂಟ್ಸ್ ಇದೆ. ದಲಿತರ ಭೂಮಿ, ದಲಿತರ ಭೂಮಿ, ರಕ್ತವನ್ನೇ ಚೆಲ್ಲುತ್ತೇವೆ, ರಕ್ತವನ್ನೇ ಚೆಲ್ಲುತ್ತೇವೆ. ದಲಿತರ ಭೂಮಿ, ದಲಿತರ ಭೂಮಿ. ನಾವು ಇವತ್ತು ಏನು ವಿಷಯಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಅಂದರೆ, ಎರಡು ಸಾವಿರದ ಐದರಲ್ಲಿ ಸಿ ರಮೇಶ್ ಅನ್ನೋರಿಗೆ ಸರ್ಕಾರದಿಂದ ಒಂದು ತಾತ್ಕಾಲಿಕ ಆದೇಶ ಆಗಿರ್ತದೆ, ಒಂದು ಸೈಟ್ ಅಲರ್ಟ್ ಆಗಿರ್ತದೆ ಅವ್ರಿಗೆ. ಅವರು ಮೂಲತಃ ಅವರು ಗ್ರಾಮ ಸಹಾಯಕರಾಗಿ ತಾತ ಮತ್ತು ಮುತ್ತಾತ, ಅವರಪ್ಪ ಮತ್ತು ಸಿ ರಮೇಶು ಮತ್ತು ಅವ್ರ ಮಗ ಇವಾಗ ಎಲ್ಲರೂ ತಾಲೂಕು ಆಫೀಸಲ್ಲಿ ಗ್ರಾಮ ಸಹಾಯಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಗ್ರಾಮ ಸಹಾಯಕರಾಗಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಹೆಚ್ಚಿನ ಸಂಬಳ ಸಿಗೋದಿಲ್ಲ. ಅದರಲ್ಲಿ ಏನಾಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ನಾವು ಬೆಂಗಳೂರು ಪೂರ್ವ ತಾಲೂಕು ತಹಶೀಲ್ದಾರ್ ಅವರು ಇವರಿಗೆ ತರ್ಟಿ ಫಾರ್ಟಿ ಸೈಟು ಒಂದು ಅಲರ್ಟ್ ಮಾಡಿರ್ತಾರೆ. ಅಲರ್ಟ್ ಮಾಡಿರೋದ್ರಿಂದ ಅವ್ರೇನು ಮಾಡಿದ್ದಾರೆ, ಒಬ್ಬನೇ ಮಗ ಇರೋದ್ರಿಂದ ಮನೆ ಕಟ್ತಾ ಇದ್ದಾರೆ, ಇವಾಗ ಮನೆ ಕಟ್ತಾ ಇದ್ದಾರೆ. ಅದರಿಂದ ಇವಾಗ ಒಬ್ಬ ದಲಿತ ಸಂಘಟನೆ ಹೆಸರು ಇಳ್ಕೊಂಡು ವೈಟ್ ಫೀಲ್ಡ್ ಮುರುಗೇಶ್ ಅಂತ ಹೇಳ್ಬಿಟ್ಟು ಬಂದು ದಲಿತರು ಕಟ್ತಾರೋ ಮನೇನ ನಿಲ್ಲಿಸೋದು, ಡಿ ಸಿಗಳಿಗೆ ಹೋಗಿ ಬೆದರಿಕೆಗಳು ಹಾಕೋದು, ತಹಶೀಲ್ದಾರ್ಗೆ ಹೋಗಿ ಬೆದರಿಕೆ ಹಾಕೋದು, ಆರ್ I V ಎಗೆ ಹೋಗಿ ಬೆದರಿಕೆ ಹಾಕೋದು. ದಲಿತ ಸಂಘಟನೆಗಳು ದಲಿತನ ವಿರೋಧಿ ಮಾಡಿ ಅಂತ ಎಲ್ಲಾದರೂ ಸಂವಿಧಾನದಲ್ಲಿ ಐತಾ? ಹಾಂ, ಇವರು ಮುರುಗೇಶ್ ಅನ್ನೋರು ಇಲ್ಲಿ ಬರೋದು, ಕೆಲಸ ನಿಲ್ಸು ಅನ್ನೋದು. ಅವರು ಕೂಲಿನೋ ನಾಲಿನೋ ಮಾಡಿ ಹತ್ತು ರೂಪಾಯಿ ಕೂಡಿಕೊಂಡು ಇಲ್ಲಿ ದಲಿತರು ಒಂದು ಭೂಮಿನ ಮಾಡ್ತಾ ಇದ್ದಾರೆ. ಈ ಇಲ್ಲಿ ಬಣ ಏನು ದಲಿತರು ಒಂದು ಭೂಮಿಯಲ್ಲಿ ಒಂದು ಚಿಕ್ಕದ ಮನೆ ಕಟ್ಕೊತಾ ಇದ್ದಾರೆ. ಇವ್ರ ಹೆಸರು ರಮೇಶ್ ಅಣ್ಣ ಅಂತ ಹೇಳ್ಬಿಟ್ಟು. ಇವರೇ ಪಾಪ ಗ್ರಾಮ ಸಹಾಯಕರಾಗಿದ್ರು. ಈ ಈ ಗ್ರಾಮ ಸಹಾಯಕರು ಇವರು ಅಗ್ದೂರು ವಾರ್ಡ್ಗೆ ಗ್ರಾಮ ಸಹಾಯಕರು. ಏನೋ ಮಾಡಿ ಒಂದು ಸೈಟು ಅಲರ್ಟ್ ಆಗಿದೆ, ಎಲ್ಲ ಪೇಪರ್ ಇದೆ, ಹೈಕೋರ್ಟು ಸ್ಟೇ ಇದೆ. ಆದ್ರೇನು ಇವರು ಹೋಗೋದು ಮುರುಗೇಶು ತಾಲೂಕು ಆಫೀಸಲ್ಲಿ ತಹಶೀಲ್ದಾರ್ಗೆ ಅರ್ಜಿಗಳು ಕೊಡೋದು, ಆರ್ I V ಎಗಳಿಗೆ ಫೋನ್ ಮಾಡಿ ಕರೆಯೋದು. ಏನು ಸ್ವಾಮಿ ನಿಮಗೆ ಅಧಿಕಾರಿಗಳೇ, ನೀವು ಅವನು ಅವನಿಗೆ ಮಾತಿಗೆ ಹೂಗೊಟ್ಕೊಂಡು ಬಂದು ಬಂದು ಕೆಲಸ ನಿಲ್ಲಿಸಿದ್ರೆ ಏನು ಅರ್ಥ? ಏನು ಶಾಮೀಲಾಗಿದ್ದೀರಾ ನೀವು? ದಲಿತ್ನಂಗಾದ್ರೆ ಬದುಕಬಾರ್ದ ಇಲ್ಲಿ? ಮುರುಗೇಶ್ ಏನು ದಲಿತ್ನಲ್ವಾ? ಮುರುಗೇಶ್ ನೀರೋ ಮನೆ ಯಾವುದು? ಅದೂ ಸರ್ಕಾರಿ ಜಾಗನೇ, ಅದೂ ನೈಂಟಿ ಫೋರ್ ಸಿ ಅಲ್ಲೇ ಕೊಟ್ಟಿರೋದು. ಮುರುಗೇಶ್ ಅವರೇ, ನೀವು ಅರ್ಥ ಮಾಡ್ಕೊಬೇಕು, ಒಂದು ದಲಿತನ್ನ ದಲಿತ ವಿರೋಧಿ ಆಗ್ಬೇಡ.
ಈ ಬಡವ್ರಿಗೆ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ ನಾವು. ದಲಿತರ ಭೂಮಿ ಆಗಲಿ ಸರ್ಕಾರಿ ಭೂಮಿ ಆಗಲಿ ಒಂದು ಇಂಚು ಬಿಡೋದಿಲ್ಲ ನಾವು. ನೀನೇನಾದರೂ ಅವ್ರದ್ದು ಅಕ್ರಮವಾಗಿದ್ದರೆ ಬಾ, ನಾವೇ ಕೆಲಸ ನಿಲ್ಲಿಸ್ತೀರಿ. ನೀನು ಅದನ್ನು ಬಿಟ್ಬಿಟ್ಟು ನೀನು ನಾನು ವೈಟ್ ಫೀಲ್ಡ್ ಮುರುಗೇಶ್ ಅಂತ ಹೇಳ್ಕೊಂಡು ತಹಶೀಲ್ದಾರ್ನಾಗಲಿ ಇಲ್ಲಾಂದರೆ ಆರ್ ಐಗಳನ್ನಾಗಲಿ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡೋದು, ಏನೇನ್ಕೋ ಬೇಡಿಕೆಗಳಿಕ್ಕೋದು, ಭಯ ಪಡಿಸೋದು ಅವೆಲ್ಲ ಮಾಡೋಕೆ ಹೋಗ್ಬಾರ್ದು. ಇದು ದಲಿತನ ಭೂಮಿ, ದಲಿತನಿಗೆ ಸಿಗಬೇಕು. ಯಾವುದೇ ಕಾರಣಕ್ಕೂ ಯಾವ ಅಧಿಕಾರಿ ಆದ್ರೂ ಈ ದಲಿತನ ಭೂಮಿನ ಮುಟ್ಟಿದ್ರೆ ದಲಿತ ಸಂಘಟನೆಗಳು ತಕ್ಕ ಪಾಠ ಕಲಿಸ್ತದೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಮ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಹೇಳಿದ್ರಿ ಮುರುಗೇಶ್ ಅವರು ಈ ಥರ ಬೇಡಿಕೆ ಇಟ್ಟರು ಅಂತೇಳಿ.
ಹ್ಞೂ
ಆಮೇಲೆ ಕೋರ್ಟಲ್ಲಿ ಕೂಡ, ಕೋರ್ಟ್ ಆದೇಶದಲ್ಲಿ ಕೂಡ ಬೇಡಿಕೆ ಇಟ್ಟಿರೋದಕ್ಕೆ, ಆಮೇಲೆ ಬೆದರಿಕೆ ಮಾಡ್ತಾ ಇದಾರೆ ಅನ್ನೋದಕ್ಕೆ ಅದು ಅದು ಸತ್ಯನಾ?
ಹೌದು, ಸತ್ಯ.
ಅದಕ್ಕೆ ದಾಖಲೆ ಇದೆ ಅಂತ ಹೇಳಿದ್ರಿ.
ಕೋರ್ಟಲ್ಲಿ ಇದೆ, ಕೊ ಎಲ್ಲ ಕೊಡ್ತಾ ಇದ್ದೀನಿ ನಿಮಗೆ, ಪ್ರದರ್ಶನ ಮಾಡ್ತಾ ಇದ್ದೀನಿ, ಎಲ್ಲ ಕೊಡ್ತೀನಿ ನಾನು.
ಹಾಂ, ಓಕೆ.
ಸ್ಟೇ ಸ್ಟೇ ಇದೆ ಹೈಕೋರ್ಟಲ್ಲಿ, ಶಿವಲ್ ಕೋರ್ಟಲ್ಲಿ ಸ್ಟೇ ಇದೆ, ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಕಂಪ್ಲೀಟ್ ಆಗಿದೆ. ನೀನು ಸ್ಪಾಟಿಗೆ ಬರೋ ಅಧಿಕಾರ ಇಲ್ಲ ನಿನಗೆ, ನೀನು ಅಧಿಕಾರಿಗಳನ್ನ ಕಳಿಸ್ಬೇಕು. ನೀನು ಅಧಿಕಾರಿಗಳಿಗೆ ಹೋಗಿ ನಾನು ಹಂಗೆ ಮಾಡಿಬಿಡ್ತೀನಿ, ದಬ್ಬಿಡ್ತೀನಿ, ನಮ್ಮಪ್ಪನ ಕೊಟ್ಟಿದ್ರೆ ನಾನು ದಬ್ತೀನಿ ಅಂತೆಲ್ಲ ಚಾಲೆಂಜ್ ಮಾಡೋದಲ್ಲ ಮುರುಗೇಶ್ ಅವರೇ. ನೀನು ದಲಿತ್ನೇ, ನೀನು ಇವತ್ತು ಸರ್ಕಾರಿ ಜಾಗದಲ್ಲೇ ಇರೋದು, ನಾನು ಸರ್ಕಾರಿ ಜಾಗದಲ್ಲೇ ಇರೋದು, ಆಯಪ್ಪನೂ ಸರ್ಕಾರಿ ಜಾಗದಲ್ಲೇ ಇರೋದು. ಒಂದು ಚೂರು ನಿಯತ್ತಿರಬೇಕು. ಯಾವತ್ತು ಯಾವಾಗನೆಲ್ಲ ನೈಂಟಿ ಫೋರ್ ಸಿ ಎ ಡಿಯಲ್ಲಿ ಆಯಪ್ಪ ಸಾವಿರಾರು ಜನಕ್ಕೆ ನಿಮ್ಮನೆಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅವತ್ತು ಗ್ರಾಮ ಸಹಾಯಕನಾಗಿದ್ದಾಗ ನಿಮಗೂ ಹಕ್ಕುಪತ್ರ ಕೊಟ್ಟಿದ್ದಾನೆ, ಜ್ಞಾಪಕ ಇರಲಿ. ಇವತ್ತು ಅದೇ ದಲಿತನ ಮನೆನ ನೀನು ಹೊಡಿಬೇಕು ಅಂತೀಯಲ್ಲ, ಯಾವುದು ನ್ಯಾಯ? ಅಧಿಕಾರಿಗಳೇನು ಕಣ್ಮುಚ್ಕೊಂಡಿದ್ದಾರಾ? ಅಧಿಕಾರಿಗಳೇನು ಅವ್ನು ಫೋನ್ ಮಾಡಿದ ತಕ್ಷಣ ಇಲ್ಲಿ ಬಂದು ಕೆಲಸ ನಿಲ್ಸೋ ಅಂಥದ್ದೇನಿದೆ? ಹಂಗಾದ್ರೆ ತಹಶೀಲ್ದಾರ್ ದೊಡ್ಡವರ, ಡಿ ಸಿ ದೊಡ್ಡವರ, ಇಲ್ಲ ಹೈಕೋರ್ಟ್ ದೊಡ್ಡದ? ನಾವು ಕೇಳಕ್ಕೆ ಇಚ್ಛೆ ಪಡ್ತೀರಿ, ಯಾವ್ದು ದೊಡ್ಡದು, ಯಾವ್ದಕ್ಕೆ ಬೆಲೆ ಕೊಡಬೇಕು? ಹಂಗಂದ್ರೆ ಒಂದು ದಲಿತನ ಆಚೆ ಹಾಕ್ಬೇಕಾ? ಹಾ ಹೇಳು, ನಿನ್ನ ಬೇಡಿಕೆ ಏನಾದರೂ ಇದ್ರೆ ಬಂದು ಹೇಳು, ಬಾ ಚಾನೆಲ್ಗೆ ಬಾ, ಕುತ್ಕೊಳ್ಳೋಣ. ದಲಿತನ ಭೂಮಿಗೆ ದಲಿತನೇ ವಿರೋಧಿ ಮಾಡ್ತಾ ಇರೋದು, ದಲಿತನೇ ಅವ್ರ ಮನೇನ ದಬ್ಬಬೇಕು, ಕೆಲಸ ನಿಲ್ಸೋದು. ಏನು ತಹಶೀಲ್ದಾರ್ ಅವ್ನು ಫೋನ್ ಮಾಡಿದ್ರೆ ಬರೋದು, ಆರ್ ಐಗಳು ಬರೋದು, ವಿ ಎಗಳು ಬರೋದು, ನಿಲ್ಸು ಅನ್ನೋದು. ಸರ್ಕಾರಿ ಜಾಗ ಇದ್ರೆ ನಿಲ್ಸು ಸ್ವಾಮಿ, ನಾವು ಬರ್ತೀವಿ ನಿಮ್ಮ ಜೊತೆ. ಏನು ಅದೇ ದಲಿತನು ಒಂದು ಬಡವನಾಗಿದ್ದು ಒಂದು ಮನೆ ಒಂದು ಕಾರ್ ನೋಡ್ಬಿಟ್ರೆ ಯಾಕಪ್ಪ ನಿಮ್ಗಿಷ್ಟೂರಿ ಹೇಳ್ರಿ? ಸರ್ಕಾರ ಹೇಳಿದ ಬಡವಂದು ಕಿತ್ಕೋ, ದಲಿತಂದು ಕಿತ್ಕೋ ಅಂತ ಹೇಳಿದ?
ಬೇರೆಯವರೆಲ್ಲ ಬಿಡಕ್ಕೆ ರೆಡಿ ಇದ್ದಾರಾ?
ರೆಡಿ ಇದ್ದಾರೆ, ಬೇರೆಯವ್ರದ್ದೆಲ್ಲ ಬಿಡ್ತಾರೆ, ಸಾವಿರಾರು ಇದೆ ನಮ್ಮ ಸುತ್ತಮುತ್ತಲು, ಬಿಡಕ್ಕೆ ರೆಡಿ ಇದ್ದಾರೆ. ದಲಿತ್ನನ್ನೋ ಒಂದೇ ಒಂದು ಕಾರಣಕ್ಕೆ ಬಯಸ್ನು ಅನ್ನೋದಕ್ಕೆ ನೀವು ಭಯ ಇಕ್ಸ್ತಾ ಇದ್ದೀರಾ. ಭಯ ಇಕ್ಸ್ಬಾರ್ದು. ಏನು ದಯವಿಟ್ಟು ನಿಮ್ಮ ಮುಖಾಂತರ ನಾವು ಕೇಳೋದಿಷ್ಟೇ, ಏನು ಇವತ್ತು ಸಿ ರಮೇಶ್ ಅಣ್ಣವ್ರಿಗೆ ಇದು ಜಾಗ ಮಂಜೂರಾಗಿದೆ, ತನಿಖೆಗೂ ಸಿದ್ಧ ಇದ್ದೀರಿ, ಕೋರ್ಟಲ್ಲಿ ಸ್ಟೇ ಇದೆ, ಆ ಸ್ಟೇ ಪ್ರಕಾರ ಅವರು ಕೋರ್ಟಿಗೆ ಬಂದು ಚಾಲೆಂಜ್ ಮಾಡಲಿ, ಅಧಿಕಾರಿಗಳ ಹತ್ರ ಹೋಗಿ ಚಾಲೆಂಜ್ ಮಾಡೋದು ಬೇಕಾಗಿಲ್ಲ.
ಅಕ್ರಮವಾಗಿ ಇವರು ಎಲ್ಲಿ ಹಕ್ಕುಪತ್ರಗಳದ್ದು ಗೌರ್ಮೆಂಟ್ ಜಾಗ ಇದ್ದು ಸೈಟ್ ಹಾಕ್ಕೊಳಕ್ಕೆ ಹೋಗಿ ಇವರು ಯಾವಾಗ ಅಲ್ಲಿ ಇದು ಮಾಡಿದ್ರು ಅಲ್ಲೆಲ್ಲ ಮಾಡೋಂಗಿಲ್ಲ ಅಂದ್ಬಿಟ್ಟು ಅವರೇ ಇವರು ಮುರುಗೇಶ್ ಅವ್ರನ್ನ ಎತ್ತಿಬಿಟ್ಟು ಇವ್ರ ಮೇಲೆ ಇದು ಮಾಡ್ತಾಯಿದ್ದಾರೆ. ಈಗ ಒಬ್ಬ ದಲಿತನ ಬಂದು ಒಬ್ಬ ದಲಿತನ ಮೇಲೆ ದೌರ್ಜನ್ಯ ಮಾಡಿ ಸೈಟು ಗೋ ಇದರಿಂದ ಕೊಟ್ಟಿರೋದು ಅದರಿಂದ ಕೊಟ್ಟಿರೋದು ಅನ್ನೋದು ಬಿಟ್ಟು ಈಗ ಅವ್ರ ತಂಗಿಗೂ ಒಂದು ಸ ಕೊಡಿಸಿದ್ದಾರೆ. ಗೌರ್ಮೆಂಟ್ ಜಾಗದಲ್ಲಿ ಅವ್ರ ತಂಗಿಗೂ ಒಂದು ಸೈಟ್ ಇವರೇ ಮಾಡಿಕೊಟ್ಟಿದ್ದಾರೆ, ಈ ಅಣ್ಣ ರಮೇಶ್ ಅಣ್ಣವರೇ ಮಾಡಿಕೊಟ್ಟಿದ್ದಾರೆ. ಆಯಿತಾ, ಅವರು ಇರೋ ಮುರುಗೇಶ್ ಅವರು ಇರೋದನ್ನು ಗೌರ್ಮೆಂಟ್ ಜಾಗದೆ ಆಯಿತಾ. ಇವ್ರಿಗೆ ಆಗಿದೆಯಲ್ಲ, ಪತ್ರ ಎಲ್ಲ ಆಗಿದೆ, ಎಲ್ಲನೂ ದಾಖಲೆ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡು ಇವರು ಬಂದು ಏನೋ ಕಟ್ಕೊತ ಇದ್ದಾರೆ. ಮಗನಿಗೆ ಮದುವೆ ಮಾಡಬೇಕು, ಮನೆ ಇಲ್ಲ ಮಠ ಇಲ್ಲ ಅಂದ್ಬಿಟ್ಟು ಬಂದು ಕಟ್ಕೊತ ಇದ್ದಾರೆ. ಇದು ನಮ್ಮ ದಲಿತರ ಮೇಲೆ ದೌರ್ಜನ್ಯ ಮಾಡೋದು ಬಿಟ್ಟು ಹುಬ್ಳಿಯಲ್ಲಿ ಆಯಿತು, ನಮ್ಮ ದಲಿತರ ಮನೆಯಲ್ಲಿ ನುಗ್ಗಿ ಒಂದು ಹೆಣ್ಮಗುನ ಬಲಿ ಇದು ಸಾಯಿಸಿದ್ದಾರೆ. ಅವಲ್ಲಿ ಅಲ್ಲಿ ಹೋಗಿ ಹೋರಾಟ ಮಾಡಿ, ಅಲ್ಲಿ ನ್ಯಾಯ ಕೊಡಿಸಿರಿ ನಮ್ಮ ದಲಿತ ದಲಿತರಿಗೆ. ಅದನ್ನು ಬಿಟ್ಬಿಟ್ಟು ಅದನ್ನೆಲ್ಲ ಬಿಟ್ಬಿಟ್ಟು ಇದಕ್ಕೆ ಏನಕ್ಕೆ ಬರ್ತೀರಾ? ಏನಿಲ್ಲಿ ಇದು ನಿಮ್ಮ ಆಮಿಷನ್ ಏನಿಲ್ಲ, ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು ಅನ್ನೋದು ನಮ್ಮ ಕ ಇದು ಆಯಿತಾ. ಈ ಭೂಮಿನ ಬಿಡಲ್ಲ, ರಮೇಶ್ ಅಣ್ಣವ್ರು ಅವ್ರಿಗೆ ಆಗಿರೋದು ಅವ್ರನ್ನ ಕಟ್ಟೋಕ್ಕೆ ಬಿಡ್ತೀರಿ ನಾವು, ಡೆಮ್ಲೇಷನ್ ಮಾಡೋಕ್ಕೆ ಬಿಡಲ್ಲ. ನಿಮ್ಗೆ ಏನಾನ ಇದ್ದರೆ ನಿಮ್ಮ ಕಡೆಯಿಂದ ಏನೋ ಡಾಕ್ಯುಮೆಂಟೇ ಎತ್ಕೊಂಬರ್ರಿ, ನಾವು ಮಾತಾಡೋಕ್ಕೆ ನಾವು ಸಿದ್ಧವಾಗಿದ್ದೀರಿ, ಕೋರ್ಟಲ್ಲಿ ಮಾತಾಡ್ಕೊಳೋಣ. ಜೈ ಭೀಮ್.
ಈ ವಿಜಯನಗರ ಅನ್ನೋದನ್ನು ನಮ್ಮ ಪಂಚಾಯಿತಿ ಇದ್ದಾಗ ಆವಾಗ ಎಚ್ ಎಲ್ಲಿಂದ ಬಂದು ಕೆಲವು ಜನಗಳೆಲ್ಲ ಗುಡ್ಸಲು ಹಾಕೊಂಡಿದ್ರು. ಅದನ್ನೆಲ್ಲ ತೆರವು ಮಾ ತೆರವುಗೊಳಿಸಿ ಪಂಚಾಯತಿನಾಗ ಅಣ್ಣವರೆಲ್ಲ ಇದ್ದರು. ಆವಾಗ ಪಂಚಾಯತಿನಿಂದ ಏನು ಯಾರು ಯಾರು ಎಲ್ಲಿ ಬೇಕು ಕಟ್ಕೊಳ್ರಿ ಅಂತ ನಮ್ಗೆ ಆರ್ಡ್ರ್ ಇದು ಮಾಡಿದ್ರು. ಆವಾಗ ನಾವೆಲ್ಲ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಹಾಕಂದ್ರಿ. ಈತನು ಇದ್ದ, ಈತನು ಇಲ್ಲೆಲ್ಲ ಹಾಕೊಂಡಿದ್ದ. ಆಮೇಲೆ ನಾವೇನು ಮಾಡಿದ್ರೆ ಈ ಜಾಗ ಸರಿ ಅಂತ ಅಲ್ಲಿ, ಆ ಜಾಗ ಸರಿ ಅಂತ ಇಲ್ಲಿ ಹಾಕೊಂಡು ನಾವೆಲ್ಲ ಹಾಳು ಮಾಡ್ಕೊಂಡು ಊರಿಗೆ ಹೋದರೆ ಈತನು ಉಳ್ಸ್ಕೊಂಡವನೆ, ಆಯಿತಾ. ಇವಾಗ ಅವರು ಯಾರು ಮುರುಗೇಶ್ ಅವ್ರನ್ನು, ಮುರುಗೇಶ್ ಅನ್ನೋರು ನಮ್ಮ ಕ್ಯಾಸ್ಟೇ, ಅಂದರೆ ಎಸ್ ಸಿನೇ, ನಾವು ದಲಿತರೆ. ನಮ್ಮ ಜನಕ್ಕೆ ನಮ್ಮ ಜನಕ್ಕೆ ಯಾಕೆ ದ್ರೋಹ, ಇದು ನಮ್ಮ ಪ್ರಶ್ನೆ. ಯಾರೋ ಬೆಳೀಲಿ ಬಿಡಿ, ಇವಾಗ ನಾವು ಉಳ್ಸ್ಕೊಂಡಿಲ್ಲ, ನಾವು ಊರಾಗಿದ್ದೀರಿ, ಏನೋ ಚಿಕ್ಕದು ಮನೆ ಕಟ್ಕೊಂಡು ನಾವು ಅಲ್ಲಿದ್ದೀರಿ. ಈತನೇನೋ ಉಳ್ಸ್ಕೊಂಡು ಅವನು ನಲ್ವತ್ತು ವರ್ಷದಿಂದ ಆತನೇನೋ ಕಟ್ಕೊಂತಾನೆ, ಅದಕ್ಕೆ ಯಾಕೆ ನಾವು ತೊಂದರೆ ಕೊಡಬೇಕು?